ಅಲ್ಲಿ ಮೈಸೂರುದಾಗ ಫ್ಯಾಕ್ಟ್ರಿ ಎಲ್ಲ ದುಡ್ದು ಬಿಟ್ಟಿನಪ್ಪ ಯಪ್ಪ. ಅಯ್ಯೋ ಅಗ್ರ ಕಷ್ಟ ಬಿಟ್ಟಿಲ್ಲ ಬಾ ಇದು. ಏನು ಎಲ್ಲ ದುಡ್ದು ಎಲ್ಲ ಕುರಿ ಕಾಯ್ದೀನಿ, ಸಂಬಳ ಇದ್ದೀನಿ, ದನ ಕಾಯ್ದೀನಿ, ಇಡೀ 6-7 ವರ್ಷ ಸಂಬಳ ದುಡ್ದೀನಿ.
ಅಪ್ಪ ಈಗ ಎಷ್ಟು ವಯಸ್ಸಿಗೆ?
ನಮಗೆ 68 ಇರ್ಬೋದಪ್ಪ.
60.
ಏನು ಮಾಡೋದಪ್ಪ, ಏನೋ ಒಂದು ಮಾಡಕತ್ತೀವಿ.
ಹ್ಞೂ ಹ್ಞೂ
ನಂಬಿದವನು ಮಾತ್ರ ಎಂದು ಕೈ ಬಿಡಗಲ್ಲ.
ಹ್ಞೂ ಹ್ಞೂ
ಅಯ್ಯ ಹೋಲ್ ಬಿಡತ್ತಾಗ ಆ ಭೂಮಿಗೆ ಏನೈತೆ ಅಂತ ಒಂದು ಅವನು ಅಡ್ಕಸ್ತಾನ ಮಾಡ್ತಾನೆ, ಅವ್ನಿಗೆ ಏನಾಗಲ್ಲ. ಹಾಂ ಯಪ್ಪ ಯಪ್ಪ, ಹಾಂ, ದುಡಿಬೇಕು.
ಈ ಭೂಮಿಯಾಗ ಎಲ್ಲ ಐತಿ, ದುಡಿಬೇಕು ಹ್ಞೂ.
ಹೂಕೋಸು, ಟಮಾಟಿ, ಕ್ಯಾಬೇಜು, ಹಾಗಲಕಾಯಿ, ತುಪ್ರಿಕಾಯಿ ಎಲ್ಲ ಮೆಣಸಿನ ಗಿಡ, ಬದ್ನಿ ಗಿಡ ಎಲ್ಲ ಮಾಡ್ತವೆ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ತಿಂಗಳ ಮೈಸೂರು ಮಾರುತ್ತ, ಯಾವ ತಿಂಗಳ ಆಚಕ ಇದ್ರ ಕಡೆ ಮಾರ್ತಾ, ಬೆಳಗಾವ್ ಕಡೆ ಅದನ್ನು ನೋಡ್ಕೊಂಡು
ಹ್ಞೂ. ಬೆಳಗಾವ್ ಕಡೆ ಯಾವ ತಿಂಗಳು ಮಾರುತ್ತೆ, ಯಾವ ಕಡೆ ಮೈಸೂರು ಕಡೆ ಮಾರುತ್ತೆ, ಯಾವ ಕಡೆ ಧಾರವಾಡ ಕಡೆ ಮಾರುತ್ತೆ ಅಂತ ನೋಡ್ಕೋಬೇಕು.
ನೋಡ್ಕೋಬೇಕು. ಯಾವ ತಿಂಗಳು ಮಾಡ್ತೀವಿ, ಯಾವ ತಿಂಗಳೆಲ್ಲ ನೋಡ್ಕೊಂಡು ಆ ಟೈಮಿಗೆ ಬರಂಗೆ ಇದನ್ನು ಮಾಡ್ಕೊಂತವು.
ಹ್ಞೂ.
ಎಲ್ಲ ರೈತರು ಅಷ್ಟ, ನಾವೊಂದಲ್ಲ, ಹೌದೌದು, ಎಲ್ಲರೂ ಹರ್ಕೊಂಡು ಕುಡ್ದಾರೆ ಇಲ್ಲಿ.
ಪ್ರತಿಯೊಬ್ಬ ರೈತನ ಹಂಗೆ ವಿಚಾರ ಮಾಡ್ಬೇಕು.
ನಾನು ಒಬ್ಬ ಶಾಣೆ ಅಂತ ಹೇಳಗಲ್ಲ, ನಾನು ಎಲ್ಲರೂ ಮಾಡ್ತಾರೆ.
ಹಾಂ ಹಾಂ ಹಾಂ. ಹೋ. ಅಪ್ಪಾರ ನಮಸ್ತೆ.
ನಮಸ್ತೆ. ಮಾರ್ಕೆಟ್ ಬೆಳಿತೈತಿ ಬಾ ಅಂತಂದು ಮಾಡ್ಕೊಂಡು ಕುಂದ್ರಂಗಿಲ್ಲ, ನಾವು ಮಾಡೋದು ಪ್ರಯತ್ನ ಮಾಡ್ತಾ ಇರ್ಬೇಕು ನಾವು.
ಹಾಂ ಹಾಂ.
ಈಗ ಅದು ಮಾರಲೇ ಬಿಡಲಿ, ನಾವು ಮಾಡೋದು ಮಾಡ್ಬೇಕು.
ಹ್ಞೂ ರೀ. ಹ್ಞೂ ಹಾಂ.
ಹಂಗಾರ ನಮಗೆ ಒಂದು ಒಮ್ಮೆಲೆ ಒಮ್ಮೆ ಸಿಕ್ಕೇ ಸಿಗುತ್ತೆ.
ಒಟ್ಟು ಮಾಡೋ ಪ್ರಯತ್ನ ನಾವು ಮಾಡ್ತಾನೆ ಇರ್ಬೇಕು.
ಮಾಡ್ಬೇಕು, ಮಾಡ್ತಾ ಇರ್ಬೇಕು, ಕೈ ಬಿಡ್ಬಾರ್ದು ಅದನ್ನು.
ಹಾಂ ಹಾಂ.
ಈಗ ನೋಡಿ, ಈಗ ಒಳ್ಳೆ ರೇಟ್ ನೋಡಿ, ಈಗ ಒಳ್ಳೆ ರೇಟ್ ಈಗ ಆ ತಿಂದಿನ ಒಂದು 15 ದಿನದ ಬಂದ್ಬಿಡುತ್ತೆ ಈಗ.
ಈಗ ಒಳ್ಳೆ ರೇಟ್, ಹಾಂ ಹಾಂ.
ಒಳ್ಳೆ ರೇಟ್ ಈಗ.
ಯಾವ ಥರ ಸಿಗ್ಬೋದು ಸಿಕ್ಕರೆ?
16, 18, 20 ರೂಪಾಯಿ ಸಿಗುತ್ತೆ, ಪಕ್ಕ ಸಿಗುತ್ತೆ.
ಹೋ.
ಇದು ಹೂಕೋಸು.
ಹೂಕೋಸು.
ಹೂಕೋಸು
ಇದು ಎಷ್ಟು ದಿನಕ್ಕೆ ಬರ್ತಾ, ಯಾವ ಥರ ಬೆಳಿಬೇಕು, ಸಾಲಿನ ಸಾಲು ಹೆಂಗೆ, ನೀರು ಹೆಂಗೆ?
ಇದು 2.5 ಒಂದು ತಿಂಗಳ ಅಗಿ, 25 ದಿನ ಒಂದು ತಿಂಗಳ ಅಗಿ.
ಹಾಂ ರೀ. ಹಾಂ ರೀ.
ಅಗಿ ಹೆಚ್ಚಿಂದ 2.5 ತಿಂಗಳಿಗೆ, 3.5 ತಿಂಗಳಿಗೆ ಕಟಾವು ಆಕೈತಿ ಇದು ಹೂಕೋಸು ಇದು.
ಹಾಂ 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 ರೀ. ಹಾಂ.
ಇದಕ್ಕೆ 2 ಫೂಟು ಅಂತರ, ಸಾಲಿನ ಸಾಲು 2 ಫೂಟು, 1 ಫೂಟು ಅಗಿಲ ಗಿಡದಿಂದ ಗಿಡ ಇದನ್ನು ಮಾಡಬೇಕು.
ಸಾಲಿನ ಸಾಲು, ಹಾಂ ರೀ. ಹಾಂ ರೀ. ಹಾಂ.
ಇದು 10 ರೂಪಾಯಿ 12 ರೂಪಾಯಿ ಮಾಡಿದ್ರೆ ದೊಡ್ಡ ಲಾಭ.
10ರಿಂದ 12 ರೂಪಾಯಿ ಮಾರ್ಬೇಕು ಒಂದು ಹೂಕೋಸು.
12 ರೂಪಾಯಿ ಮಾರ್ಬೇಕು ಒಂದು ಹೂವು ನಮಗೆ ರೈತರಿಗೆ ಲಾಭ.
ಹಾಂ ಹಾಂ
ಅಲ್ಲಿ ಅವ್ರು ಹೆಂಗನ ಮಾಡ್ಕೊಳ್ಲಿ.
ಹಾಂ
ಮತ್ತು 20, 24, 25 ರೂಪಾಯಿ ಮಾರುತ್ತ.
ಹಾಂ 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 ಹಾಂ
ಹಂಗೆ ಮಾರಿದಂಥ ದೊಡ್ಡ ರೊಕ್ಕ ಇದು. ಈಗ ಅಗದಿ 5 ರೂಪಾಯಿ 6 ರೂಪಾಯಿ 7 ರೂಪಾಯಿ ಮಾರಿದ್ರೆ ನಮಗೆ ಹೊರ್ತಕತಿ.
ಹ್ಞೂ
ಈಗ ನಾವು ಆ ಚೀಲ ತರಬೇಕು, ಆಳು ಕರ್ಕೊಂಬರ್ಬೇಕು, ಅವರಿಗೆ 500 ರೂಪಾಯಿ ಪಗಾರ ಕೊಡಬೇಕು.
ಹ್ಞೂ
ಆ ಚೀಲ 7 ರೂಪಾಯಿ 8 ರೂಪಾಯಿ ಒಂದು ಚೀಲ, ಮತ್ತು ಗಾಡಿ ಬಾಡಿಗೆ ಏನು ಉಳಿಗಲ್ಲ.
ಹ್ಞೂ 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 ಹ್ಞೂ
12 ರೂಪಾಯಿ 10 ರೂಪಾಯಿ ಮಾರಿದ್ನಂದ್ರೆ ಉಳ್ಕಂತವು.
ಹ್ಞೂ
ಅದಕ್ಕಂತೂ 15, 16, 20 ರೂಪಾಯಿ ಮಾಡ್ತಂದ್ರೆ ದೊಡ್ಡ ರೊಕ್ಕ, ಭಾರಿ ರೊಕ್ಕ.
ಹ್ಞೂ
ಒಂದು ಎಕರೆ ಕಮ್ಮಿ ಅಂದ್ರೂ 2 ಲಕ್ಷ, ಒಂದು ಎಕರೆಗೆ 1.5 ಲಕ್ಷ, 1.5 ಲಕ್ಷ 2 ಲಕ್ಷ ಉಳಿತೈತಿ 20 ರೂಪಾಯಿ ಮಾಡ್ತಂದ್ರೆ.
ಹಾಂ. 20 ರೂಪಾಯಿ ಮಾರ್ತಂದ್ರೆ ಅಪ್ಪ ಯಾವ ಟೈಮ್ನಾಗ ಹೆಚ್ಚಿದ್ರೆ ಬೆಸ್ಟ್?
ಹೌದು, ಯಾವಾಗಾರ ಹಚ್ಬೋದು, ಯಾವಾಗಾರ ಹಚ್ಬೋದು.
ಯಾವಾಗಾರ ಹಾಂ.
ನಮ್ಮ ಅದೃಷ್ಟ ಮಾರ್ಕೆಟ್ ನಮ್ಮ ಅದೃಷ್ಟ.
ಹಾಂ ಹಾಂ
ಮಾರ್ಕೆಟ್ ಬೆಳಿತೈತಿ ಬಾ ಅಂತಂದು ಮಾಡ್ಕೊಂಡ್ ಕುಂದ್ರಂಗಿಲ್ಲ, ನಾವು ಮಾಡೋದು ಪ್ರಯತ್ನ ಮಾಡ್ತಾ ಇರ್ಬೇಕು ನಾವು.
ಹಾಂ ಹಾಂ
ಈಗ ಅದು ಮಾರಲೇ ಬಿಡಲಿ, ನಾವು ಮಾಡೋದು ಮಾಡ್ಬೇಕು.
ಹ್ಞೂ ರೀ. ಹಾಂ ಹಾಂ
ಹಂಗಾರ ನಮಗೆ ಒಂದು ಒಂದು ಒಮ್ಮೆಲೆ ಒಮ್ಮೆ ಸಿಕ್ಕೇ ಸಿಗುತ್ತೆ.
ಒಟ್ಟು ಮಾಡೋ ಪ್ರಯತ್ನ ನಾವು ಮಾಡ್ತಾನೆ ಇರ್ಬೇಕು.
ಮಾಡ್ಬೇಕು, ಮಾಡ್ತಾ ಇರ್ಬೇಕು, ಕೈ ಬಿಡ್ಬಾರ್ದು ಅದನ್ನು.
ಹಾಂ ಹಾಂ
ಈಗ ನೋಡಿ, ಈಗ ಒಳ್ಳೆ ರೇಟ್ ನೋಡಿ, ಈಗ ಒಳ್ಳೆ ರೇಟ್ ಈಗ ಆ ತಿಂದಿನ ಒಂದು 15 ದಿನದ ಬಂದ್ಬಿಡುತ್ತೆ ಈಗ.
ಈಗ ಒಳ್ಳೆ ರೇಟ್, ಹಾಂ ಹಾಂ ಯಾವ ಥರ ಸಿಗ್ಬೋದು ಸಿಕ್ಕರೆ?
ಒಳ್ಳೆ ರೇಟ್ ಈಗ. 16, 18, 20 ರೂಪಾಯಿ ಸಿಗುತ್ತೆ, ಪಕ್ಕ ಸಿಗುತ್ತೆ.
ಹೋ, ಅಂದ್ರೆ ನೀವು ವಿಚಾರ ಮಾಡ್ತೀರಾ ಇದೇ ಟೈಮಿಗೆ ಹಾಕಿದ್ರೆ ಪರವಾಗಿಲ್ಲ.
ವಿಚಾರ ಅಲ್ಲ, ಯಾವ ಈಗ ಒಂದು ವರ್ಷ ಹಾಕಿಂತ ತಿಕ್ಕ ಯಾವ ತಿಂಗಳ ರೇಟ್ ಬರ್ತಾ, ಯಾವ ತಿಂಗಳ ರೇಟ್ ಬೀಳುತ್ತಾ, ಯಾವ
ಹಾಂ ಹ್ಞೂ ಆದ್ರೆ ಒಂದು ಪ್ರಯತ್ನ ಇದ್ರೆ ಗೊತ್ತಾಗದಪ್ಪ.
ಗೊತ್ತಾಗಲ್ಲ.
ಎಷ್ಟು ವರ್ಷದಿಂದ ಅಪ್ಪ ಇದು ಅನುಭವ?
ಅನುಭವ ಇದು ನೋಡಿ ಅಪ್ಪ, ಇದನ್ನು ಈ ಹೂಕೋಸು ಮಾಡಕತ್ತಿ
ಹ್ಞೂ
16, 17 ವರ್ಷ ಆತು ನೋಡಿ.
16, 17 ವರ್ಷ ಆತು.
ಹೌದು, ನಾವು ಕೃಷಿ ಇಲಾಖೆಗೆ ಇದಕ್ಕೆ ಹೋಗಿದ್ವಿ, ಶಿವಮೊಗ್ಗ ಇದು ಯಾವುದು ಬೆಂಗಳೂರು ಆ ಕಡೆ ತುಮಕೂರ ಯಾವ್ದು ಐತ್ರಿ ಅವನವನ, ಅಲ್ಲಿ ಹೋಗಿದ್ವಿ.
ಹಾಂ ಹಾಂ ರೀ. ಹಾಂ
ಆ ಮೈಸೂರು ಆ ಕಡೆ ಅದ.
ಹಾಂ ರಪ್ಪ.
ಓದತ್ನಾಗ ಇದು ನೋಡಿದ್ವಿ ಹೊಲ್ದಾಗ ಅಡ್ಡಾಡಿ, ಯಾವ ಥರ ಮಾಡ್ಬೇಕು, ಯಾವ ಥರ ಅಲ್ಲ, ಇದನ್ನ ಹೆಂಗೆ ಊರಿಸ್ಬೇಕು, ಹೆಂಗೆ ಹಚ್ಬೇಕಂತಂದು ಅದು ನೋಡಿ ಬಂದು ಒಬ್ಬ ಮೇಡಮ್ ನಿಮ್ಮಂಥ ಆಕಿ ಬರಕ್ಕೆ ಪುಣ್ಯಾತ್ಮಿ ಔಷಧ ಕೊಡಕ್ಕೆ, ಹಿಂಗೆ ರೀ ಮೇಡಮ್ ಅರ ನನಗೆ ಹಿಂಗೆ ಹೂಕೋಸು ನೆಗಿ ಎಲ್ಲಿ ಸಿಗ್ತಾವೆ ನಮಗೆ ಸೊಪ್ಪು ಕೊಡಿಸ್ಬೇಕು ನೀವು ಅಂದ್ ನಾನು ಮಾಡ್ಬೇಕು ಅನ್ನೋದೊಂದು ಉಲಸತ್ ನೋಡು.
ಹಾಂ ಹಾಂ ಹ್ಞೂ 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 ರೀ. ಬಂತಲ್ಲ. ಹಾಂ ರೀ.
ಆತ್ರಿ ಅಪ್ಪಾಜಿ ಕೊಡ್ಸ್ ನಂದು ಕೊಡಿಸಿದ್ಲ.
ಹ್ಞೂ
ನಾನು ಇದನ್ನ ಹಚ್ಚಿ ಮಾಡಿದ್ನಿ ಅಂದ್ರೆ 40 ರೂಪಾಯಿಗೆ ಒಂದು ಹೂವು, 40 ರೂಪಾಯಿಗೆ ಒಂದು ಹೂವು ಮಾರಿ ನೀವು ಹೂವನ, ಈ ಸೈಜ್ ಹೂವು
ಹೋ ಹ್ಞೂ ರೀ. 1 ಕೆಜಿನ ಬರ್ತಿತ್ತ?
2.5 kg 3 kg 40 ರೂಪಾಯಿ ಗಿಣಿಗೇರಾಗ ಹೋದ್ರೆ 40 ರೂಪಾಯಿಗೆ ಒಂದು ಬರ್ದು ಆರು ತಗೊಂಬಿಡೋರು. 35 ರೂಪಾಯಿಗೆ ಮಾರ್ಕೆಟ್ಗೆ ಹಾಕಿ ನಾನು 30 ರೂಪಾಯಿ 35 ರೂಪಾಯಿಗೆ ಒಂದು ಇದ್ದರಿಗೆ ಬಂದು ತುಂಬ್ಕೊಂಡಾರ
ಹ್ಞೂ, ಒತ್ತು ಹಾಕಿದ್ರೆ 40 ರೂಪಾಯಿ, ಇದ್ದಲ್ಲಿಗೆ ಬಂದ್ರೆ 35 ರೂಪಾಯ್ದಂಗೆ.
35. ಎಲ್ಲಿ ಕೊಟ್ರಬಸವಣ್ಣ ಫಸ್ಟಿಗೆ ಗಿಣಿಗೇರಿ ಕೊಟ್ರಬಸ ಅಂತ ಅದಾನ, ಆತನೆಲ್ಲ ಮಾಡಿದ್ವಿ ನಾನು ಹನುಮಂತ ರೆಡ್ಡಿ ಅಂತಂದು.
ಹ್ಞೂ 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 ರೀ.
ಅವ್ರು ಅಲ್ದಾಗ ಅಲ್ಲಿ ಬೆಳೆದದ್ದು ಇಬ್ಬರು ಕಲ್ತು ಅವಾಗಲಿಂದನೂ ಇದನ್ನು ಕೈ ಬಿಟ್ಟಿಲ್ಲ.
ಹಾಂ ಹಾಂ ರೀ. ಹಾಂ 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 15.
15, 16 ವರ್ಷ ಆತು ನೋಡ್ರಿ ಈಗ. ಹಾಂ,
ಅಪ್ಪ, ಇದು ಹಚ್ಚಿಂದ ಎಷ್ಟು ದಿವ್ಸಕ್ಕೆ ಬರುತ್ತೆ ಬೆಳೆ?
ಈ 2.5 ತಿಂಗ್ಳಿಗೆ ಬಂದ್ಬಿಡ್ತಾ, 2.5 ತಿಂಗಳ ಅಯ್ಯ ಒಂದು ತಿಂಗಳಾಗಿರ್ತ, 2.5 ತಿಂಗಳು ಇದು.
2.5 ತಿಂಗಳಿಗೆ. ಹಾಂ ಹಾಂ ರೀ. ಹೆಂಗೆ ಒಂದು ಅಗಿ ತರ್ಬೇಕು?
70 ಪೈಸೆ ಒಳ್ಳೆ ಇದು ಜೋರು ತಪ್ಪ ರೈತರು ಹಚ್ಚೋದು ಅಂದ್ರೆ
ಹ್ಞೂ
1 ರೂಪಾಯಿ ಹಾಕ್ತಾನೆ, 80 ಪೈಸೆ ಹಾಕ್ತಾನೆ, 90 ಪೈಸೆ ಹಾಕ್ತಾನೆ.
ಹ್ಞೂ ಹ್ಞೂ
ಯಾರು ತಗೊಳಲ್ಲಪ್ಪ ಹಂಗತ್ತು ಪ್ಲಾಟ್ ಅಲ್ಲಿ ನರ್ಸರಿಗಂದ್ರೆ 50 ಪೈಸೆ 60 ಪೈಸೆ.
ಹ್ಞೂ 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 ಎಷ್ಟು ಹಚ್ಬೇಕು ಒಂದು ಎಕರೆಗೆ?
ಒಂದು ಎಕರೆಗೆ ನಾವು ಹಚ್ತಂಗೆ ನಾಡು ಹೆಂಗೆ ಹಚ್ತು ಅಂದ್ರೆ 15,000 ಹಚ್ಬೋದು, 10,000 ಹಚ್ಬೋದು, 20,000 ಹಚ್ಬೋದು.
ಹ್ಞೂ ಹ್ಞೂ
ಅದು ನಾವು ಹೆಂಗೆ ಈ ಮುರಿ ಹೆಂಗೆ ಹೊಡೆದದ್ದು ಅದ್ರ ಮೇಲೆ ಡಿಪೆಂಡ್.
ಹ್ಞೂ ಹೋ, ಅಂದ್ರೆ ನೀವು ಹಚ್ಚೋದು ಎಷ್ಟು?
ನಾವು ಹಚ್ಚೋದು ಈಗ ಹಚ್ಚಿ ನೋಡು ಕರೆಕ್ಟು.
ಅಲ್ಲ, ಎಷ್ಟು ಸಾವಿರ ಆಗ್ಬೋದು ನಿಮ್ಮ?
ನಾವು ಹಚ್ಚೋದು 12,000, 13,000, 14,000 ಲಾಸ್ಟ್.
14,000. ಹಾಂ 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 14,000. ಖರ್ಚು ಎಷ್ಟು ಆಗ್ಬೋದು?
ಖರ್ಚು ಬರ್ತಾ ಕಮ್ಮಿ ಅಂದ್ರೂ ಒಂದು ಎಕರೆಗೆ 25-30 ಸಾವಿರ ಬರ್ತ, 34,000 ಬರ್ತದೆ.
ಬರುತ್ತೆ.
ಇದಕ್ಕೇನು ಎಣ್ಣೆನು ಅಷ್ಟೇನು ಇಲ್ಲ.
ಮತ್ತು ಇಲ್ಲ ಗೊಬ್ಬರ?
ಗೊಬ್ಬರ ಕೊಡ್ಬೇಕು.
ಹ್ಞೂ
ಗೊಬ್ಬರ ಹೆಂಗೆ ಕೊಡ್ತಿ ಹಂಗೆ ಈಗ ಸದ್ಯ ಕೊಡ್ಬೇಕು ಗೊಬ್ಬರನ. ಈಗ ಕೊಡ್ಬೇಕು ಈಗ.
ಈಗ ಗೊಬ್ಬರ ಕೊಡೋಕೆ ಈ ಹೂವು ಅಳ ಟೈಮ್.
ಹಾಂ, ಹೂವು ಟೈಮ್ನಾಗ ಒಂದು 4 ಚೀಲ ಹಿರಿಯ ಹೊಡೆದ್ಬಿಡ್ಲೆ ಬಂದ್ಬಿಡ್ತು ಹೂವು ಸೈಜ್.
ಹ್ಞೂ ಬಂದು ಸೈಜ್ ಬಂದ್ಬಿಡುತ್ತೆ.
ಮಾರ್ಕೆಟ್
ಮಾರ್ಕೆಟ್ ಈಗ ಐತೆ ನೋಡಿ, ಈಗ ನಿನ್ನ 15 ದಿನದಾಗ ಈಗ ಚಲೋ ಆಗಿಬಿಡ್ಲೆ, ಒಳ್ಳೆ ರೇಟ್.
ಎಲ್ಲಿ ಒಯ್ತೀರಿ?
3-4 ಲಕ್ಷ ರೂಪಾಯಿ, 3 ಲಕ್ಷ ರೂಪಾಯಿ ಅಂತ ಕಮ್ಮಿ ಆಗಲ್ಲ.
ಒಂದು ಎಕರೆಗೆ?
ಇದು 1.5 ಎಕರೆ ಆಕೈತಿ, 3 ಲಕ್ಷ ಕಮ್ಮಿ ಆಗಲ್ಲ.
ಎಲ್ಲಿ ಒಯ್ಬೇಕು ಇವನ್ನ?
ಮೈಸೂರು, ಹುಬ್ಬಳ್ಳಿ.
ದೂರ ಆಗುತ್ತಲ್ಲಪ್ಪ.
ಅಯ್ಯೋ, ದೂರ ಅನ್ನಂಗಿಲ್ಲ ಅದಕ್ಕೆ. ಅವಾಗಿತ್ತು ದೂರ ಇಂದ ಆ ಕಾಲದಾಗ. ಆ ಕಾಲದಾಗ ನಾವು ಧರ್ಮಸ್ಥಳಕ್ಕೆ ಹೋಗ್ಬೇಕಾರೆ ಅಬ್ಬಾಬಾಬಾಬಾ ಎಲ್ಲಿ ಬಂದ್ಬಿಡಿಯಪ್ಪ ಅಂತಿದ್ವಿ. ಈಗ ಮೈಸೂರು, ಬೆಂಗಳೂರು ಏನು 10 ನಿಮಿಷ ಬಿಡ ಅಂತಾರೆ ನೋಡ್ರಿ. ಈಗ ಗಾಡಿ ಬಿಡ್ರಿ, 10 ನಿಮಿಷ ಹೋಗ್ಬಿಡ್ತು ಬಿಡ ಅಂತ.
ಗಾಡಿ ಹೋದ್ಬಿಡ್ತಾರೆ.
ಹಾಂ, ಗಾಡಿ ಮೈಸೂರು, ಬೆಂಗಳೂರು, ಹುಬ್ಬಳ್ಳಿ, ಬಿಜಾಪುರ.
ಇದು ಎದಕ್ಕೆ ಬಳಸ್ಬೋದಪ್ಪ ಇವನ್ನೆಲ್ಲ? ಇದು ಎದಕ್ಕೆ ಬಳಸ್ಬೋದು?
ಇದು ಊಟಕ್ಕೆ ಎಲ್ಲದಕ್ಕೂ, ಪ್ರತಿಯೊಂದಕ್ಕೂ ಹೋಗೈತಿ.
ಗೋಬಿ ಮಾಡೋಕ್ಕಾಗಿರ್ಬೋದು, ಊಟಕ್ಕಾಗಿರ್ಬೋದು.
ಗೋಬಿ ಮಾಡಕ್ಕೆ, ಗೋಬಿ ಹೋಗೈತಿ, ಊಟಕ್ಕೆ ಹೋಗೈತಿ, ಖಾನಾವಳಿ, ದೊಡ್ಡ ದೊಡ್ಡ ಖಾನಾವಳಿಗೆ ಹೋಗೈತಿ, ಎಲ್ಲದಕ್ಕೂ ಹೋಗೈತಿ.
ಅಪ್ಪ, ನಿನಗೆ ಒಂದು ಈಗ ಅತಿ ಖುಷಿ ಕೊಡೋಂಥ ಇದು ಇದರ ಕೃಷಿ ಯಾವುದು ಇದ್ರಾಗ? ಏನು ಸ್ವೀಟ್ ಕಾರ್ನು, ಮೆಕ್ಕೆ, ಆಮೇಲೆ ಏನಾರ ಹೂಕೋಸು ಏನೋ ಅಥವಾ ಎಲ್ಲಿ ಬೇಳೆ ಯಾವ್ದಾರ ಬೇರೆ?
ನನಗೆ ಖುಷಿ ಕೊಡೋಂಥದ್ದು, ನನಗೆ ನನ್ನ ಉಳಿಸಿರೋದಂದ್ರೆ ಒಂದು ಬದ್ನಿ ಗಿಡ, ಒಂದು ಉಳ್ಳಾಗಡ್ಡಿ.
ಬದ್ನಿ ಗಿಡ, ಒಂದು ಉಳ್ಳಾಗಡ್ಡಿ. ಆದ್ರೆ ನೀವೆಲ್ಲ ಬೆಳಿತೀರಿ?
ಎಲ್ಲ ಬೆಳಿತೀವಿ.
ಯಾವ್ಯಾವ ಬೆಳಿಬೋದಪ್ಪ?
ಎಲ್ಲವೂ ಟಮಾಟಿ, ಹೂಕೋಸು, ಕ್ಯಾಬೇಜು, ಸ್ವೀಟ್ ಕಾರ್ನ್, ಬದ್ನಿ ಗಿಡ, ಉಳ್ಳಾಗಡ್ಡಿ, ಆಮೇಲೆ ಇದು ಕ್ಯಾರೆಟು, ಬೀಟ್ರೋಟ್ ಎಲ್ಲ ಬೆಳೆದ್ಬಿಟ್ಟಿನಿ. ಇಂಥದ್ದು ಬೆಳೆದಿಲ್ಲ ನಾನು.
ಕ್ಯಾಟ್ರೋಡ್ ಏನು ಬೆಳೆಯಲ್ಲ ಅನ್ನಂಗಿಲ್ಲ ಎಲ್ಲ.
ಕರೆ ಕುಂಬಳಕಾಯಿ, ಚಾವಳಿ ಎಲ್ಲ ದರ ಒಂದು ಯಾರು ಇಲ್ಲಿ ಯಾವ ಯಾವ ಬಿಟ್ಟಿಲ್ಲ ನಾನು. ಎಲ್ಲವೂ ಬೆಳಿತೀನಿ, ಎಲ್ಲವೂ ಬೆಳಿತೀನಿ. ಈಗ ಏನು ನನಗೆ ಯಾವ ಮನುಷ್ಯಗೆ ಅಷ್ಟ ಮಾಡ್ಕೊಂಡು ಸುಮಾರು. ಬದ್ನಿ ಗಿಡ, ಉಳ್ಳಾಗಡ್ಡಿ ನಾನು ಉಳಿಸಿರೋದು. ಒಂದು ಟಮಾಟಿ. ಟಮಾಟಿ 15-16 ವರ್ಷ ಮುಂದೆ 750 ರೂಪಾಯಿಗೆ ಇಷ್ಟ ಪುಟ್ಟಿ. ಇಷ್ಟ ಪುಟ್ಟಿ, ಅವಾಗ ಬಾಕ್ಸ್ ಇದ್ದಿಲ್ಲ. ಹುಬ್ಳಿ ದಿನ ಒಂದು ಕಿತ್ತು ತೆಗೆದ್ಬಿಟ್ಟು ಅವನು ತಾಯಿ. 10 ಲಕ್ಷ ರೂಪಾಯಿ ಸಾಲ ಇತ್ತು. 10 ಲಕ್ಷ ಸಾಲ ಮಾಡಿದ್ದೆ. ಅಲ್ಲಿ ಹೊಲ ತಗೊಂಡಿದ್ದೆ, ಅಲ್ಲೇ ಸಾಲ ಮಾಡಿದ್ದೆ. ಆ ನಮ್ಮವ್ವ ನನ್ನ ತಾಯಿ ಕೈ ಹಿಡಿದು ಬಿಡ್ಲ, ಕಿತ್ತು ತೆಗೆದ್ಬಿಟ್ಟು ಜಾಳ ಜಾಳ.
ಎಲ್ಲ ಸ್ವಚ್ಛ ಆಗುತ್ತೆ.
ಸ್ವಚ್ಛ ಆಗಿ ಆದ ವರ್ಷ ಹಂಗೆ ಉಳ್ಳಾಗಡ್ಡಿ ರೇಟ್ 4,500 ರೂಪಾಯಿಗೆ ಒಂದು ಕ್ವಿಂಟಲ್. 1600 ಪೀಸ್ ಆತು.
16.
18 ಲಕ್ಷ ಕಮಿಷನ್ ಗಿಮಿಷನ್ ಎಲ್ಲ ಹೋಗಿ 18.
ಅತ್ಯದ್ಭುತ, ನಾನು ಕಂಡಂಥ ಅತ್ಯದ್ಭುತ ರೈತರು ಅಂತ ಹೇಳ್ಬೋದು. ಯಾಕಂದ್ರೆ ಸುಮಾರು ವರ್ಷದಿಂದ ಅವರು ಕಷ್ಟನ ಅನುಭವಿಸಿ ಸುಖ ಹೆಂಗೆ ನಾವು ಪಡಿಬೋದು ಅಂತಂತೇಳಿ, ಅದು ಇದೇ ಕೃಷಿಯಲ್ಲೇ, ಅದು ಯಾವುದೋ ಒಂದು ಫ್ಯಾಕ್ಟ್ರಿಗೆ ಹೋಗಿ ದುಡಿಯೋಕೆ ಹೋಗಿಲ್ಲ, ಎಲ್ಲಿ ಹೋಗಿಲ್ಲ, ಇದೇ ಮಣ್ಣಲ್ಲಿ ದುಡಿದು ಈ ಮಣ್ಣಲ್ಲಿ ನಾವು ಏನು ಗಳಿಸ್ಬೋದು, ಏನು ಮಾಡ್ಬೋದು, ಆದ್ರೆ ನಾವು ಹೆಂಗೆ ನೆಮ್ಮದಿ ಇರಬೇಕು, ನಮ್ಗೆ ಹೆಂಗೆ ಆರೋಗ್ಯ ಇಟ್ಕೋಬೇಕು ಅಂತ ತೋರಿಸ್ಕೊಟ್ಟಂಥ ಹಿರಿಯರು. ಅವ್ರದ್ದು ನೆಕ್ಸ್ಟ್ ನಾವು ಬದ್ನೆಕಾಯಿಗೆ ಹೋಗಿ ಅವ್ರ ಜೊತೆಗೆ ಮಾತಾಡ್ತೀನಿ. ಈ ಅಂಕರ್ ಹೂಕೋಸು ಹಾಕ್ಯಾರ, ಒಂದು ಒಳ್ಳೆ ಹೂಕೋಸು ಯಾವ ಸಮಯದಾಗ ಹಾಕಬೇಕು, ಯಾವ ಸಮಯದಾಗ ಎಲ್ಲಿ ಮಾರ್ಕೆಟ್ ಮಾಡಬೇಕು, ಅದನ್ನು ನಾವು ತಿಳ್ಕೊಬೇಕು ಫಸ್ಟ್. ಆಮೇಲೆ ನಾವು ದೂರ ಬೇಕಾದ ಜಾಗದಾಗ ಇರಲಿ ನಾವು ಹೋಗಬೇಕು ಅಂತ ಹೇಳ್ತಾರೆ. ಈ ಮಾಹಿತಿ ನಿಮಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ. ಅವರ ಮುಂದಿನ ನಾನು ಆ ವಿಡಿಯೋನ ನಾನು ಇದು ಮಾಡ್ತೀನಿ. ಎಲ್ಲರಿಗೂ ಧನ್ಯವಾದ. ನಮಸ್ತೆ ಅಪ್ಪ.
ನಮಸ್ಕಾರ.